जटाटवीगलज्जलप्रवाहपावितस्थले घरेवलम्ब्य लम्बिताम्बुजङ्गतुङ्गमालिकां चकार चण्डताण्डवं तनोतु नः शिव शिव। जटाकटाः सम्भ्रमभ्रमन्निलिम्बलज्जलि
ಆತ್ಮೀಯ ವೀಕ್ಷಕರೇ, ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶ್ರೀ ಪಂಚಲಿಂಗೇಶ್ವರ ದೇವರ ಸನ್ನಿಧಾನಕ್ಕೆ ಹೋದಾಗ ಬಾರಕೂರಿನ ಖ್ಯಾತ ರಂಗೋಲಿ ಕಲಾವಿದೆ ವಿಶಾಲ ಮಹೇಶ್ ಪೂಜಾರಿಯವರು ಶ್ರೀ ಪಂಚಲಿಂಗೇಶ್ವರನ ಚಿತ್ರ, ಅಂದರೆ ಶಿವದೇವರ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸ್ತಾ ಇದ್ದರು. ವಿಶಾಲ ಮಹೇಶ್ ಪೂಜಾರಿಯವರು ಕಳೆದ 2 ವರ್ಷಗಳ ಹಿಂದೆ ಯಾರಿಗೂ ತಿಳಿದಂಥ ಹೆಸರು. ಇಂದು ಬಾರ್ಕೂರಿನಲ್ಲಿ, ಅದೇ ರೀತಿ ಬಾರ್ಕೂರಿನ ಸಮೀಪದ ಊರುಗಳಲ್ಲಿ, ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಮೂಲಕ ಬಹಳಷ್ಟು ಜನರಿಗೆ ತಿಳಿಯಪಟ್ಟಿದ್ದಾರೆ. ಇದಕ್ಕೆ ಕಾರಣ ಅವರಲ್ಲಿ ಅಡಗಿರತಕ್ಕಂಥ ಕಲೆ, ರಂಗೋಲಿ ಕಲೆಯನ್ನು ಮೈಗೂಡಿಸಿಕೊಂಡಿದ್ದಾರೆ. ಅದೇ ರೀತಿ ಹೂ ಕಟ್ಟುವಂತಹ ಕಲೆ, ಭಜನೆಯಲ್ಲಿ ಕೂಡ ತೊಡಗಿಸಿಕೊಂಡಿದ್ದಾರೆ. ಈಗಿನ ಅನೇಕ ಮಹಿಳೆಯರು ಭಜನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ತಮ್ಮೊಳಗೆ ಗುಪ್ತವಾಗಿರತಕ್ಕಂಥ ಕಲೆಯನ್ನು ಹೊರತರುವ ನಿಟ್ಟಿನಲ್ಲಿ ಹಲವಾರು ವಿಭಾಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ವಿಶಾಲ ಮಹೇಶ್ ಪೂಜಾರಿಯವರು ಹಲವಾರು ಮಹಿಳೆಯರಿಗೆ ಸ್ಫೂರ್ತಿಯಾಗ್ತಾರೆ. ಭಾಳಷ್ಟು ಶ್ರಮ ವಹಿಸ್ತಾರೆ. ಗಂಟೆಗಳ ಕಾಲ ಒಂದು ಚಿತ್ರ ಬಿಡಿಸಲಿಕ್ಕೆ ಒಂದು ಭಾಳಷ್ಟು ಗಂಟೆಗಳ ಕಾಲ ಅದಕ್ಕೆ ಶ್ರಮ ವಹಿಸಬೇಕಾಗ್ತದೆ. ಅದೇ ರೀತಿ ಬಹಳ ಶ್ರದ್ಧೆಯಿಂದ ಮಾಡಬೇಕಾಗ್ತದೆ.
धराधरेन्द्रनन्दिनी विलासबन्धुबन्धुरा स्फुरद्दिगन्तसन्तति प्रमोदमान मानसे कृपाकटाक्षधोरणि।
ಎಷ್ಟು ಗಂಟೆ ಶುರು ಮಾಡಿದ್ರಿ? 9:50ರಿಂದ. ಓಹೋ, ಒಂದು 2 ಗಂಟೆ ಅಂತ ಬಂತೀಗ ಅಲ್ಲ? ಹೌದಾ? 10 ಗಂಟೆ ಅಂದರೆ 12:30 ಆಗ್ತಾ ಬಂತಲ್ಲ, 12 ಗಂಟೆ ಕಳೀತು. ವೀಕ್ಷಕರು ನೋಡಿ, ವಿಶಾಲ ಮಹೇಶ್ ಪೂಜಾರಿ ಅವರು ನಮ್ಮೂರಿನ ಖ್ಯಾತ ರಂಗೋಲಿ ಕಲಾವಿದೆ. ಅವರು ರಂಗೋಲಿ ಬಿಡಿಸ್ತಾ ಇದ್ದಾರೆ. ಅಂದರೆ ಶಿವರಾತ್ರಿಯ ಪ್ರಯುಕ್ತ ಶ್ರೀ ಪಂಚಲಿಂಗೇಶ್ವರ ದೇವರ ಸಮ್ಮುಖದಲ್ಲಿ ಶಿವ ದೇವರನ್ನು ಬಿಡಿಸ್ತಿದ್ದಾರೆ. ಪಂಚಲಿಂಗೇಶ್ವರ ದೇವರೇ ಬಂದಾಗಿದೆ. ಎಷ್ಟು ಸುಂದರವಾಗಿದೆ ನೋಡಿ ಚಿತ್ರ. ನೋಡಿ, ಆಗ್ತಾ ಇದೆ ನೋಡಿ, ಬಿಡಿಸ್ತಾ ಇದ್ದಾರೆ.
विरुद्धदर्दरापदि क्वचित् दिगम्बरे मनो विनोदमेतु वस्तुनि।
ಇವರ ಹಲವಾರು ವಿಡಿಯೋಗಳು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇವೆ. ಹಲವಾರು ಚಿತ್ರ ಇದೆ. ಶಿವದೇವರದ್ದು ಪ್ರಥಮ ಬಾರಿಗೆ. ಎಷ್ಟು ಗಂಟೆ ಬೇಕತ್ತ ಮೇಡಮ್? ಅಲ್ಲ, ಇನ್ನು ಫುಲ್ ಆಯ್ತಾರೆ ಎಷ್ಟು ಆಯ್ತು? ಎಷ್ಟು ಹತ್ತು ಬೇಕು? 4 ಗಂಟೆ ಬೇಕು. ಅಂದರೆ 10 ಗಂಟೆ ಅಂದರೆ 11, 12, 1, 2 ಗಂಟೆಗೆ ಮುಗಿತೇನಲ್ಲ.
ಸೇವಾರೂಪವಾಗಿ ಪ್ರತಿ ದೇವಸ್ಥಾನದಲ್ಲಿ ಪ್ರತಿ ಹಬ್ಬದ ಸಮಯದಲ್ಲಿ ಬಿಡಿಸ್ತಾರೆ. ಅಂದರೆ ಕೆಲವು ಸತಿ ಮನೆಯಲ್ಲೇ ಬಿಡಿಸ್ತಾರೆ. ಒಂದರ್ತಿ ಹಬ್ಬದ್ದು ಮನೆಯಲ್ಲೇ ಬಿಡಿಸಿದ್ದಾರೆ. ಇಲ್ಲಿ ಪಂಚಲಿಂಗೇಶ್ವರ ಸ್ವಾಮಿಯ ಸಮ್ಮುಖದಲ್ಲಿ ಬಿಡಿಸ್ತಾ ಇದ್ದಾರೆ. ಶಿವದೇವರನ್ನು ನೋಡಿ, ಎಷ್ಟು ಸುಂದರವಾಗಿದೆ ಶಿವದೇವರು. ಶಿವದೇವರ ಚಿತ್ರವನ್ನು ರಂಗೋಲಿಯಲ್ಲಿ ಬಿಡಿಸ್ತಾ ಇದ್ದಾರೆ. ಅವರೊಂದಿಗೆ ಅವರ ಅಸಿಸ್ಟೆಂಟ್ ಕೂಡ ಇದ್ದಾರೆ. ಅವರು ವಿದ್ಯಾರ್ಥಿನಿ, ಆದರೂ ಕೂಡ ಅವರೊಂದಿಗೆ ರಜೆ ಇದ್ದಾಗ ಬಂದು ಅವರಿಗೆ ಸಹಕಾರ ನೀಡುತ್ತಾರೆ. ಬನ್ನಿ, ಅವರ ರಂಗೋಲಿ ಚಿತ್ರ ಹೇಗಿದೆ ಅಂತ ನೋಡೋಣ. ಇನ್ನೂ ಹಲವಾರು ಚಿತ್ರಗಳು ಅವರಿಂದ ಮೂಡಿ ಬರಲಿ ಎನ್ನುವಂಥ ಶುಭ ಹಾರೈಕೆಗಳು ನಮ್ಮ ಚಾನಲ್ ಪರವಾಗಿ. ಹಾಗೆ ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದ ತಿಳಿಸ್ತೇವೆ. ಮುಂದಿನ ಒಂದು ಸುಂದರ ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇವೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ಕಾರ.